ಜನ ಕಾರ್ಯಕರ್ತರಿಗೆ ಸ್ಥಾನ ಕೊಡುವಂತ ವ್ಯವಸ್ಥೆ ನಾವು ಕೂತ್ಕೊಳ್ಬೇಕು, ಕೂತ್ಕೊಂಡು ತೀರ್ಮಾನ ಮಾಡಿ.
ಅಂತಿಮ ಆಗಿದೆ ಸರ್, ಕಾರ್ಯಕರ್ತರ ಪಟ್ಟಿ ಇನ್ನೂ ಆಗಿದೆ.
ಹೆಚ್ಚು ಕಮ್ಮಿ ಒಂದು ಫೈಲ್ ಎಲ್ಲ ಬಂದಿದೆ, ಲಿಸ್ಟ್ ಎಲ್ಲ ಬಂದಿದೆ. ಡೆಲ್ಲಿಯವರು ಕೂಡ ಕೆಲವೆಲ್ಲ ಯಾರು ಮಾತು ಕೊಟ್ಟಿದ್ರು ಅದನ್ನೆಲ್ಲ report ಎಲ್ಲ ತರಿಸ್ಕೊಳ್ತಾರೆ, ಅದು ಮಾಡ್ತೀವಿ. 10ನೇ ತಾರೀಕು ನಮ್ಮ ಶಾಸಕರು, AICC secretary, vice ಪ್ರೆಸಿಡೆಂಟ್ಗಳು, general secretary ಎಲ್ಲ ಸೇರಿ ಒಂದು ಮೀಟಿಂಗ್ ಕರೆದಿದ್ದೀವಿ. ಮೀಟಿಂಗ್ ಕರೆದು ನಮ್ಮ ತಯಾರಿ ಏನಾಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಸಭೆ ಕರೆದಿದ್ದೀನಿ. ಅದಾದ್ಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಕೂಡ ನಾನು ಕರಿತಾ ಇದ್ದೀನಿ, ಅವರು ಕೂಡ ಕರೆದು ಟೈಮ್ ನೋಡ್ಬಿಟ್ಟು ಅವ್ರನ್ನೂ ಕರಿತಾ ಇದ್ದೀನಿ. ಕರೆದು ನಮ್ಮ ಸಿದ್ಧತೆ ಮಾಡ್ಕೊಳ್ತೇವೆ.
ಸರ್, ಬೆಂಗಳೂರಲ್ಲಿ ನೀವು ಜನಸ್ಪಂದನೆ ಮಾಡೋದಕ್ಕೆ ಮುಂದಾಗಿದ್ದೀರಿ, ಎಲ್ಲ ಕೆಲವೊಂದು ಕ್ಷೇತ್ರಗಳಿಗೆ ಹೋಗೋದಿದೆ.
ನೋಡಿ, ಒತ್ತಡ ನೋಡಿ, ಈ ರೀತಿ ಒತ್ತಡ ಎಲ್ಲ ಕಡಿಮೆ ಮಾಡಬೇಕು. ಅದಕ್ಕೋಸ್ಕರ ಸುಮ್ಮನೆ ನಾವು ಎಲ್ಲ ಬಂದು ನಮ್ಮನೆ ಬಾಗಿಲಿಗೆ, CM ಮನೆ ಬಾಗಿಲಿಗೆ ತಿರ್ಗೋದ್ ಬೇಡ ಅಂತೇಳಿ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು ಅಂತ 2-3 ಕ್ಷೇತ್ರ ಒಟ್ಟೊಟ್ಟಿಗೆ ಮಾಡಿ ಇಡೀ ತಿಂಗಳು ಫುಲ್ಲು ಪ್ರವಾಸ ಮಾಡಿ ಅಲ್ಲೇ ಅವರ ಎಲ್ಲ ಇಲಾಖೆಯ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ರೂಪಿಸಿದ್ದೇವೆ. ಜನರ ಮಧ್ಯೆ ಎಲ್ಲ ಅಧಿಕಾರಿಗಳು ಕೂಡ ನೀರಿನ ಸಮಸ್ಯೆ ಇರ್ಬೋದು, ಅವ್ರ ಖಾತೆ ಸಮಸ್ಯೆ ಇರ್ಬೋದು, ಪೊಲೀಸ್ ಇರ್ಬೋದು, ಬೆಸ್ಕಾಂ ಇರ್ಬೋದು, 5 ಗ್ಯಾರಂಟಿಗಳಲ್ಲಿ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇದ್ರು, ಕಾರ್ಪೊರೇಷನ್ ಇಂದ ಸಮಸ್ಯೆ ಇರ್ಬೋದು, ಅದನ್ನೆಲ್ಲ ಬಗೆಹರಿಸಲಿಕ್ಕೆ ತೀರ್ಮಾನ ಮಾಡಿದ್ವಿ. ಎಲ್ಲ ಶಾಸಕರಿಗೂ ಕೂಡ ನಾವು ಆಹ್ವಾನ ಕೊಡ್ತೀವಿ, MPಗಳಿಗೂ ಆಹ್ವಾನ ಕೊಡ್ತೀವಿ. ಯಾರು ಬೇಕಾದ್ರೂ ಬಂದು ಪಾಲ್ಗೊಂಡು ಜನರ ಮಧ್ಯೆ ಜನರ ಅಹವಾಲನ್ನ ಅವರೆಲ್ಲ ಕೊಡ್ಬೋದು.
ಸರ್, ಅಲ್ಪಸಂಖ್ಯಾತ ಸಮುದಾಯಕ್ಕೆ ನಿನ್ನೆ
ಆಯ್ದ ಕ್ಷೇತ್ರಗಳು ಮಾತ್ರ ಸರ್, ಆಯ್ದ ಕ್ಷೇತ್ರಗಳು ಮಾತ್ರ ಮಾಡ್ತೀರಾ ಅಥವಾ
ಆಯ್ದಿಲ್ಲ, 28 ಕ್ಷೇತ್ರಕ್ಕೂ ಪ್ರವಾಸ ಮಾಡ್ತೀವಿ. 3-3 ಕ್ಷೇತ್ರ ಒಂದು ಕ್ಲಬ್ ಮಾಡಿದ್ವಿ, 2-3 ಕ್ಷೇತ್ರ ಕ್ಲಬ್ ಮಾಡಿದ್ವಿ. 5 ಕ್ಷೇತ್ರ ಅಂತಿಲ್ಲ. ಮಧ್ಯಾಹ್ನ 4ನೇ ತಾರೀಕು ನಾನು ದೆಹಲಿಗೆ ಹೋಗ್ಬೇಕು ಅಂತ ನಾನು ಚೀಫ್ ಮಿನಿಸ್ಟರ್ ಅವತ್ತು ಮುಂದಕ್ಕೆ ಹಾಕಿದ್ದೀನಿ. 8ನೇ ತಾರೀಕು ಟ್ರಿವಾಂಡ್ರಮ್ ಹೋಗಿ ಬಂದಿದ್ದೆ ನಾನು. ಅದಕ್ಕೊಂದೆರಡು ದಿನ ಬೇರೆ ದಿನ ಕೊಡ್ತಾ ಇದ್ದೀನಿ.
ದೆಹಲಿ ಪ್ರವಾಸ ಏನ್ ಸರ್ ವಿಶೇಷ?
ಎಲ್ಲಿ ಮೀಟಿಂಗ್ ಅಲ್ಲ, ಪಾರ್ಟಿ ಮೀಟಿಂಗ್ ಅಲ್ಲ.
ದೆಹಲಿಗೆ ಹೋಗ್ತಾರೆ.
ಅದಕ್ಕೆ ಇವೆಲ್ಲ ಕೆಲವೆಲ್ಲ ನಾವು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಒಂದು ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲ ಮಂತ್ರಿಗಳೆಲ್ಲ ಕೆಲವೆಲ್ಲ ರಿಪೋರ್ಟ್ಗಳು ಕೊಟ್ಟಿದ್ದಾರೆ, ಯಾರ್ಯಾರು ಅಂತ ಅವ್ರ ಬಗ್ಗೆ ಎಲ್ಲ ಸರ್ವೆ ಮಾಡಬೇಕು, ಅದ್ರ ಬಗ್ಗೆ ಏನ್ ಮಾಡ್ಬೇಕು ಅಂತೇಳಿ ನಮ್ಮನ್ನ ಮೀಟಿಂಗ್ ಕರ್ತಾರೆ.
ಸರ್, ಮಧು ಬಂಗಾರಪ್ಪ ಅವರು ರಾಜೀನಾಮೆಗೆ BJP ಆಗ್ರಹಿಸ್ತಾ ಇದೆ, ಚೆಕ್ ಬೌನ್ಸ್ ಕೇಸಲ್ಲಿ ಕೋರ್ಟ್ ದಂಡ ವಿಧಿಸಿರುವ ಕಾರಣಕ್ಕಾಗಿ.
ಪ್ರೈವೇಟ್ ಬಿಸ್ನೆಸ್ ಕಷ್ಟ ಏನಿರ್ತಾವ ಏನೋ ಗೊತ್ತಿಲ್ಲ ನಮ್ಗೆ. ಎಲ್ಲ ನಾವು ಬ್ಯಾಂಕ್ ಎಲ್ಲ ಚೆಕ್ ಎಲ್ಲ ಬರ್ಕೊಟ್ಬಿಟ್ಟಿದ್ವಿ, ಏನೋ ಹೆಚ್ಚು ಕಮ್ಮಿ ಆಗಿರ್ತದೆ, ಅದು ಚೆಕ್ ಮಾಡಿ ನೋಡ್ತೀವಿ.
ಅಲ್ಪಸಂಖ್ಯಾತ ಬೀದಿಗಳಿಗೆ 1000 ಕೋಟಿ ಕ್ರಿಯಾ ಯೋಜನೆಗೆ ಸಿಎಂ ನಿನ್ನೆ ಆದೇಶ ಮಾಡಿದ್ದಾರೆ. ಅದಕ್ಕೆ ಓಲೈಕೆ ರಾಜಕಾರಣ, ಓಲೈಕೆ ರಾಜಕಾರಣ.
ನೀವೊಂದು ಕೆಲಸ ಮಾಡಿ, ಬೇರೆ ಎಲ್ಲೂ ಬೇಡ, ನಡೀರಿ ರಾಮನಗರಕ್ಕೆ, ನಾನು ಕರ್ಕೊಂಡೋಗಿ ತೋರಿಸ್ತೀನಿ. ರಾಮನಗರದ ಪರಿಸ್ಥಿತಿ ಕೊಚ್ಕೊಂಡು ಹೋಗಿತ್ತಲ್ಲ ಎಲ್ಲ, ಅಲ್ಲಿ ಏನಾಗಿತ್ತು ಅಂತ, ಪಾಪ ಅವರೆಲ್ಲ ಅದು ಹೆಂಗ್ ಬದುಕಿದಾರೋ ಅಂತ ನನಗೆ ಅಷ್ಟು ಆಗ್ತದೆ. ನಾನು ಹೋಗಿ ಬಂದದಕ್ಕೆ ನನಗೆ 2 ದಿನ ಜ್ವರ ಬಂದ್ಬಿಟ್ಟಿತ್ತು. ಸೊ ಹಂಗೆ ಅಲ್ಲಿ ಜನಕ್ಕೆಲ್ಲ ಎಷ್ಟಾಯ್ತು. ಸೊ ಹಂಗೆ ಆ ಜನರ ಬದುಕನ್ನ ಅಲ್ಲೆಲ್ಲ ಒಳ್ಳೆ ಸ್ವಚ್ಛತೆಯನ್ನ ಕಾಪಾಡೋ ದೃಷ್ಟಿಯಿಂದ ಏನು 224 ಕ್ಷೇತ್ರಕ್ಕೆ ಎಷ್ಟೆಷ್ಟು ಬರ್ಕೊಡ್ತಾರೆ, ಆ ಭಾಗದಲ್ಲಿ ಆ ಕಾಲೋನಿಗಳಲ್ಲಿ ಥಿಕ್ ಪಾಪ್ಯುಲೇಷನ್, ಒತ್ತಡದ ಜನಸಂಖ್ಯೆ. ಸ್ವಲ್ಪ ನಾವು ಅವ್ರನ್ನೆಲ್ಲ ಸುಧಾರಣೆ ಮಾಡ್ಬೇಕು. ಆಮೇಲೆ ಒಂದು ಬೇರೆಯವ್ರಿಗೂ ನಮಗೂ ಅವ್ರಿಗೂ ವ್ಯತ್ಯಾಸ ಇದೆ. ಅವರು ಜಾಸ್ತಿ ನಗರಗಳಲ್ಲಿ ಇರ್ತಾರೆ, ನಮ್ಗೆಲ್ಲ ನರೇಗಾ ಅವಕಾಶ ಇದೆ. ಯಾರಿಗೆ? ನಮ್ಮ ಹಳ್ಳಿಗಳಲ್ಲಿ. ಈಗ ನನ್ನ ಕ್ಷೇತ್ರದಲ್ಲೇ ನಾನು ನರೇಗಾಲಿ ಕೆಲಸ ಮಾಡ್ತೀನಿ. ಅಲ್ಲಿ ಮೈನಾರಿಟೀಸು ನಗರಗಳು ಜಾಸ್ತಿ ಇರ್ತದೆ, ರೂರಲ್ ಪಾರ್ಟ್. ಅದು ನಮ್ಗೆ ನರೇಗಾದ ಅವಕಾಶ ಇದೆ, ಗ್ರಾಮೀಣ ಅಭಿವೃದ್ಧಿಯ ಅವಕಾಶ ಇದೆ. ಟೌನ್ಗಳಲ್ಲಿ ಅವಕಾಶ ಇಲ್ಲ. ಬರೀ ಇದು ಫೈನಾನ್ಸ್ ಕಮಿಷನ್ ಬಿಟ್ಟು ಬೇರೆ ಅವಕಾಶ ಇಲ್ಲ. ಆದ್ರಿಂದ ನಾವು ಆ ಜನರ ಬದುಕನ್ನ ಬದಲಾವಣೆ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
BJP ಅವರು ಓಲೈಕೆ ರಾಜಕಾರಣ ಅಂತ ಇದ್ದಾರೆ ಸರ್.
ಅವ್ರು ಮಾತಾಡ್ತಾ ಇರ್ಲಿ, ನಮ್ ಕೆಲಸ ನಾವು ಬಡವ್ರಿಗೋಸ್ಕರ ಮಾಡ್ತೀವಿ.
ಸರ್, ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಅವ್ರನ್ನ ಭೇಟಿ ಮಾಡಿದ್ರು.
ಆಂಧ್ರಲ್ಲಿ ಭೇಟಿ ಮಾಡಿಲ್ಲ ರೀ, ಅವರು ಬೆಂಗಳೂರು ಬಂದು, ಬೆಂಗಳೂರು ಅಲ್ಲಿ ಪಕ್ಕ ಅವ್ರ ಕ್ಷೇತ್ರ ನಿಮ್ಗೆ ಗೊತ್ತಿಲ್ಲ, ಬೆಂಗಳೂರಿಂದ ಹತ್ರ ಅವ್ರ ಕ್ಷೇತ್ರ ಇದೆ, ಇಲ್ಲಿ ಬಂದು ಹೋಗ್ತಾ ಇದ್ರು. ನಾನು ಇಲ್ಲಿಂದ ನಾಗ್ಪುರ್ಗೆ ಹೋಗ್ತಾ ಇದ್ದೆ. ಏರ್ಪೋರ್ಟ್ ಅಲ್ಲಿ ಕುಶಲ ವಿಚಾರಿಸ್ತೋ, ಅವ್ರ ಆರೋಗ್ಯ ವಿಚಾರಿಸ್ತೋ, ಜಸ್ಟ್ ಅವ್ರಿಗೆ ಹಲೋ ಅಂತ ಹೇಳಿ ಕಳಿಸ್ಕೊಟ್ಟೆ. ಸೌಜನ್ಯದ ಭೇಟಿ, ನೋ ರಾಜಕಾರಣ.
ಸರ್, ಸತೀಶ್ ಜಾರಕಿಹೊಳಿ ಮತ್ತೆ 3 DCM ಆಗ್ಬೇಕು ಅಂತ ಬಯಕೆ.